ವಿಶ್ವ ಕವಿತಾ ದಿನದ ಅಂಗವಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯಿಂದ ಬೆಂಗಳೂರಿನಲ್ಲಿಂದು ಬಹುಭಾಷಾ ಕವಿಗೋಷ್ಠಿ ಆಯೋಜಿಸಲಾಗಿತ್ತು. ಈ ವೇಳೆ ಹಿಂದಿ ಭಾಷೆಯ ಕವಯಿತ್ರಿ ಉಷಾರಾಣಿ ರಾವ್, ಕನ್ನಡದ ಕವಿ ವಿಎಂ ಮಂಜುನಾಥ್, ಮಲಯಾಳಂನ ಅಶ್ ಅಶಿತಾ, ತಮಿಳಿನ ಅಭಿಲಾಷ್ ಚಂದ್ರನ್ ಹಾಗೂ ತೆಲುಗು ಕವಯಿತ್ರಿ ಮಾನಸ ಚಾಮರ್ತಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಕವಿಗಳು ತಾವು ರಚಿಸಿರುವ ಕವಿತೆಯನ್ನು ವಾಚಿಸಿ ಪ್ರೇಕ್ಷಕರೊಂದಿಗೆ ಸಂವಾದ ನಡೆಸಿದರು.
யாரையா உருவகப்படுத்தி
We can interpret the way we want. Uh, but
Sixty-four and all, there was this P L four eighty.
So depends on that everyone.
ನನ್ನ ಹೆಸರು ಬಾಬು ಧರ್ಮೇಂದ್ರ ಅಂತ.
ದೂರದರ್ಶನದೊಂದಿಗೆ ಸಾಹಿತ್ಯ ಅಕಾಡೆಮಿ ದಕ್ಷಿಣ ಪ್ರಾದೇಶಿಕ ಕಚೇರಿಯ ಕಾರ್ಯದರ್ಶಿ ಮಹಾಲಿಂಗೇಶ್ವರ ರಾವ್, ಯುವ ಕವಿಗಳು ನವೋದಯ ನವ್ಯ ಕಾಲದ ರೀತಿ ಕಥನವನ್ನು ಬಿಂಬಿಸುವ ಮೂಲಕ ಕವಿತೆಯ ವಿಸ್ತಾರಕ್ಕೆ ಒತ್ತು ನೀಡುತ್ತಿರುವುದು ಸಂತಸದ ಸಂಗತಿ ಎಂದರು.
ಪ್ರಕಾರದಲ್ಲಿ ಹೆಚ್ಚಿನ ಪ್ರಯತ್ನಗಳನ್ನು ಮಾಡ್ತಾ ಬಂದಿದ್ದಾರೆ. ಇದು ಕೂಡ ತುಂಬ ಸ್ವಾಗತಿಸಬೇಕಾದಂಥ ಅಂಶ.
ಸಾಹಿತ್ಯ ಅಕಾಡೆಮಿ ದಕ್ಷಿಣ ಪ್ರಾದೇಶಿಕ ಕಚೇರಿಯ ಉಸ್ತುವಾರಿ ಅಧಿಕಾರಿ ಎಲ್ ಸುರೇಶ್ ಕುಮಾರ್, ಬಹುತ್ವ ಭಾರತ ಹಾಗೂ ಐಕ್ಯತೆಗೆ ಒತ್ತು ನೀಡುವ ದೃಷ್ಟಿಯಿಂದ ಬಹುಭಾಷಾ ಕವಿಗಳ ಕವನ ವಾಚನ, ಸಂವಹನ ಅಗತ್ಯ ಎಂಬ ಉದ್ದೇಶದಿಂದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು.
ಆಗುತ್ತೆ ಅಂತ ನಾನು ತಿಳಿಸ್ಲಿಕ್ಕೆ ಇಚ್ಛೆ ಪಡ ಇಚ್ಛೆ ಪಡ್ತೇನೆ. Thank you.